ಈಗಾಗಲೇ ಮೂರನೇ ವರ್ಷ, ನಾಲ್ಕನೇ ವರ್ಷದ್ದು ಸಿಲೆಬಸ್ ಅನೌನ್ಸ್ ಮಾಡಬೇಕು. ಎಲ್ಲಿ ಬಂದಿದೆ ಅದನ್ನ? ನಾವಿನ್ನು ಎನ್ ಇ ಪಿ ಮಾಡಿಲ್ಲ ಅಂತ ಇನ್ನು ಆಟ ಆಡ್ತಾ ಇದ್ದಾರೆ ಇವರು. ಇವ್ರಿಗೆ ಯಾರಿಗೂ ಆ ಒಂದು ಸೀರಿಯಸ್ನೆಸ್ಸೇ ಇಲ್ಲ ಸರ್. ಇಬ್ರು ಮಂತ್ರಿಗಳು ದಯಮಾಡಿ ಅವ್ರು ಉತ್ತರ ಕೊಡೋದನ್ನ ಒಂದ್ಸಲ ಅವ್ರ ಹತ್ರನೇ ಕೇಳಿ, ನಮ್ಮ ಮಂತ್ರಿಗಳ ಹತ್ರ.
ಅಲ್ಲ, ಕರ್ನಾಟಕದಲ್ಲಿ ಅಲ್ಲ, ಕರ್ನಾಟಕದಲ್ಲಿ ಎನ್ ಇ ಪಿ ಇಂಪ್ಲಿಮೆಂಟ್ ಮಾಡ್ಬೇಕಾದ ಸಂದರ್ಭದಲ್ಲಿ bjp ಸರ್ಕಾರ ಇತ್ತು.
ಸಿಲಬಸ್ ರೆಡಿ ಇದೆ.
ಆದ್ರೆ ಇಂಪ್ಲಿಮೆಂಟೇಷನ್ ಅಲ್ಲೇ ಒಂದು ಸಮಸ್ಯೆ ಆಯ್ತು. ಅದನ್ನ ಕೆಳಮಟ್ಟದಿಂದ ಇಂಪ್ಲಿಮೆಂಟ್ ಮಾಡ್ಬೇಕಿತ್ತು. ನೇರವಾಗಿ ಅದನ್ನ ಮಾಸ್ಟರ್ ಡಿಗ್ರಿ ಡಿಗ್ರಿಗೆ ಇಂಪ್ಲಿಮೆಂಟ್ ಮಾಡಿ ಆಮೇಲೆ ಕೆಳಗೆ ಅಪ್ಲೈ ಮಾಡ್ತೀವಿ ಅಂತ ಹೋದಾಗ ಅಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಯ್ತು. ಒಂದನೇ ಕ್ಲಾಸಿಂದ ಇಂಪ್ಲಿಮೆಂಟ್ ಮಾಡಿದ್ರೆ ಬಹುಶಃ ಕರ್ನಾಟಕದಲ್ಲೂ
ಹಂಗಾಗಲ್ಲ ಸರ್. ಇದು ನಾನು ಹೇಳಿದ್ನಲ್ಲ, ಈ five plus three plus four plus four ಅಲ್ಲಿ ಎಲ್ಲ ಪ್ಯಾರಲಲ್ ಆಗಿ ಮಾಡಬೇಕಿದ್ದು. Higher education was ready at that time. ನಮ್ಮ ಕಮಿಷನರೇಟ್ ರೆಡಿ ಇದ್ರು. ಆ, ಕೊನೆಯ ನಾಲ್ಕು ವರ್ಷ ಆನರ್ಸ್ ಅದನ್ನ ಏನ್ ಮಾಡ್ಬೇಕು ಅಂತ ಅವ್ರು ರೆಡಿ ಇದ್ರು. ಹಾಗಾಗಿ ಅಲ್ಲಿ ರೆಡಿ ಇರೋ ಕಾರಣಕ್ಕೆ ನಮ್ದು ಅಲ್ಲಿ ಪ್ರಯತ್ನಗಳು ಆರಂಭ ಆಯ್ತು. ಆ, ಯಾಕಂದ್ರೆ ನಾಲ್ಕನೇ ವರ್ಷಕ್ಕೆ ಮೂರು ವರ್ಷ ಟೈಮ್ ಇರುತ್ತೆ ಅದಕ್ಕೆ. First year, second year, third year, fourth year ಆ ಬ್ಯಾಚಿಗೆ ಶುರು ಆಗುತ್ತೆ. ನಾಲ್ಕನೇ ವರ್ಷ ಮೊದಲನೇ ವರ್ಷ ಏನು ಪ್ರಾರಂಭ ಮಾಡಲ್ಲ. ಹಂಗಾಗಿ ಆ ವರ್ಷ ಪ್ರಾರಂಭ ಮಾಡಿದ್ದು ಮೂರು ವರ್ಷ ಆದ್ಮೇಲೆ ನಾಲ್ಕನೇ ವರ್ಷಕ್ಕೆ ನಮಗೆ ಮೂರು ವರ್ಷ ಸಿಗುತ್ತೆ. ನಾಲ್ಕನೇ ವರ್ಷಕ್ಕೆ ಸಿಲೆಬಸ್ ಎಲ್ಲ ರೆಡಿ ಮಾಡಕ್ಕೆ ಎಲ್ಲ ಪ್ರಯತ್ನಗಳು ನಡೆದಿತ್ತು. ಈಗ ಮಕ್ಕಳಿಗೆ ಈಗ ನಾಲ್ಕನೇ ವರ್ಷಕ್ಕೆ ರೆಡಿಯಾಗಿ ಸೇರಿದ್ದಾರೆ, ಆನರ್ಸ್ ಬೇಕು ಅಂತ ಮಕ್ಕಳು ರೆಡಿಯಾಗಿ ಸೇರಿದ್ರೆ, ಇವ್ರು ಇನ್ನೂ ಆಟ ಆಡ್ತಾ ಇದ್ದಾರೆ. ಇನ್ನು ಸಿಲೆಬಸ್ ಕೂಡ ರೆಡಿ ಇದ್ದಾರೆ, ಸಿಲೆಬಸ್ ತೊಗೊಳಕ್ ರೆಡಿ ಇಲ್ಲ ಇವ್ರು. ಹಾಗಾಗಿ ಈ- ಇವತ್ತು ಬೇಡ ಸರ್, ಖಂಡಿತ ಹಂಗ.